ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಜಮ್ಮು ಕಾಶ್ಮೀರದಲ್ಲಿ ಭಾರತ ಸರ್ಕಾರ ಅಚ್ಚರಿಯ ಕ್ರಮವನ್ನು ತೆಗೆದುಕೊಂಡಿದೆ. ಇದ್ದಕ್ಕಿದ್ದ ಹಾಗೆ ಅಲ್ಲಿನ ಪ್ರವಾಸಿ ಸ್ಥಳಗಳನ್ನು ಮುಚ್ಚಲಾಗ್ತಾ ಇದೆ. ಪ್ರವಾಸಿಗರಿಗೆ ಅವಕಾಶವನ್ನು ಮಾಡಿಕೊಡದೆ ಒಟ್ಟು 48 ಟೂರಿಸ್ಟ್ ಹಬ್ಗಳನ್ನು ಮುಚ್ಚಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಬಾರ್ಡರ್ನಲ್ಲಿ ಆಸ್ತಿ ಇರೋ ರೈತರಿಗೆ ನಿಮ್ಮ ಬೆಳೆಯನ್ನು 2 ದಿನದಲ್ಲಿ ಕಟಾವು ಮಾಡಿಕೊಳ್ಳಿ ಅನ್ನೋ ಸೂಚನೆಯನ್ನ ಕೊಟ್ಟಿತ್ತು. ಜೊತೆಗೆ POKಯಲ್ಲಿ pakistan ದ ಸೇನೆ ವಿರುದ್ಧ ಅಲ್ಲಿನ ಜನರು ತಿರುಗಿ ಬಿದ್ದಿದ್ದಾರೆ. ಇಂದು ಬೆಳಿಗ್ಗೆ 11 ಗಂಟೆಗೆ ಅತಿ ಮುಖ್ಯವಾದ CCS meeting ನಡಿಬೇಕಿತ್ತು. ಆದರೆ ಅದು ನಡೆಯುತ್ತಾ ಇಲ್ವೋ ಗೊತ್ತಿಲ್ಲ. ಯಾಕಾಗಂದ್ರೆ ಈಗಾಗಲೇ ಬಂದಿರೋ ಮಾಹಿತಿಗಳ ಪ್ರಕಾರ ರಾತ್ರಿಯೇ ಒಂದು ಮೀಟಿಂಗ್ ನಡೆದಿದೆ. ಆ ಮೀಟಿಂಗ್ನಲ್ಲಿ ಭಾರತೀಯ ಸೇನೆಗೆ ಫ್ರೀ ಹ್ಯಾಂಡ್ ಅನ್ನು ಕೊಡಲಾಗಿದೆ. ಇದೆಲ್ಲದರ ಸೂಚನೆ ಆದರೂ ಏನು ಒಂದು ವಾರದಿಂದ ಮೋದಿ ಏನು ಮಾಡ್ತಾ ಇದ್ದಾರೆ ಅಂದವರಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇನ್ನು pakistan ದ ರಕ್ಷಣಾ ಸಚಿವ khwaja asif ಭಾರತ ಇನ್ನು 4 ದಿನದಲ್ಲಿ ನಮ್ಮ ಮೇಲೆ ಯುದ್ಧವನ್ನು ಮಾಡುತ್ತೆ ಅಂತ ಹೇಳ್ತಾ ಇದ್ದ. ಆದರೆ pakistan ದ ಪ್ರಧಾನಿ shahbaz sharif ಇದೆಲ್ಲವನ್ನ ನೋಡೋಕೆ ಆಗದೆ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಹಾಗಾದ್ರೆ ನಿಜವಾಗ್ಲೂ ಭಾರತ ಮಾಡ್ತಾ ಇರೋದೇನು? ದೇಶದ ಜನರು ಕೇಳ್ತಾ ಇದ್ದ ಸಮಯ ಹತ್ತಿರಕ್ಕೆ ಬಂದಿದ್ಯಾ? ಗಡಿಯಲ್ಲಿ ಸದ್ಯಕ್ಕೆ ಯಾವೆಲ್ಲ ಆಯುಧಗಳು ತಯಾರಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಜಮ್ಮು ಕಾಶ್ಮೀರದ 48 ಟೂರಿಸ್ಟ್ ಹಬ್ಗಳನ್ನು ಮುಚ್ಚಲಾಗಿದೆ. ಇನ್ನು ಉಳಿದ ಕೆಲ ಹಬ್ಗಳನ್ನು ಮುಚ್ಚುವಂತೆ ಆದೇಶವನ್ನು ಮಾಡಲಾಗಿದೆ. pahalgam ದಾಳಿ ಆದ್ಮೇಲೂ ಬಹಳಷ್ಟು ಪ್ರವಾಸಿಗರು ಬರ್ತಾನೆ ಇದ್ರು. ಈಗ ಎಲ್ಲ ಪ್ರವಾಸಿ ತಾಣಗಳನ್ನು ಮುಚ್ಚಿಸ್ತಾ ಇದ್ದಾರೆ. ಮೊನ್ನೆ BSF ಯೋಧರು ಗಡಿಯಲ್ಲಿನ ರೈತರಿಗೆ 2 ದಿನಗಳ ಒಳಗೆ ನಿಮ್ಮ ಬೆಳೆಗಳನ್ನು ಕಟಾವು ಮಾಡಿಕೊಳ್ಳಿ ಅನ್ನೋದಾಗಿ ತಿಳಿಸಿದ್ರು. ಇದು ಕಠಿಣವಾದ ಆದೇಶ ಕೂಡ ಆಗಿತ್ತು. ಆದಷ್ಟು ಬೆಳೆಗಳನ್ನು ಕಟಾವು ಮಾಡಿಕೊಳ್ಳಿ, ಅದಾದ ನಂತರ ಅಲ್ಲಿಗೆ ಬರಬೇಡಿ, ನಿಮ್ಮ ಬೆಳೆಗಳನ್ನು ಕಟಾವು ಮಾಡೋಕೆ ಆಗದೇ ಇದ್ದರೆ ಅದಕ್ಕೆ ಬೇಕಾದ ಪರಿಹಾರವನ್ನು ನಾವು ಕೊಡೋ ವ್ಯವಸ್ಥೆಗಳನ್ನು ಮಾಡ್ತೀವಿ ಅಂತ ಹೇಳಿದ್ರು. ಇದೆಲ್ಲದರ ಬೆನ್ನಲ್ಲೇ ನಾವು ವಿಡಿಯೋ ಮಾಡೋ ವೇಳೆಗೆ 107 ದೇಶಗಳಿಗೆ ಭಾರತ ಸಾಕ್ಷಿಗಳನ್ನು ಕಳಿಸಿಕೊಟ್ಟಿದೆ. 53 ದೇಶದ ಪ್ರಧಾನಿಗಳು ಮತ್ತು ಅಧ್ಯಕ್ಷರ ಜೊತೆ narendra modi ಅವರು ಮಾತಾಡಿ ಇಲ್ಲಿ ಆಗ್ತಾ ಇರೋ ಕೆಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅಲ್ಲಿ ಸುಮ್ಮನೆ ಯಾವುದೋ ಒಂದು ಹೇಳಿಕೆಯನ್ನು ಕೊಟ್ಟು ಕೈಯನ್ನು ತೊಳೆದುಕೊಳ್ತಾ ಇಲ್ಲ. ಸಂದೇಶವನ್ನು ಇಡೀ ವಿಶ್ವಕ್ಕೆ ಕೊಡೋ ಸಲುವಾಗಿಯೇ ಬಿಹಾರದಲ್ಲಿ ಇಂಗ್ಲಿಷ್ನಲ್ಲಿ ಮಾತಾಡಿದ್ರು. ಆದರೆ ಈಗ pakistan ದ ವಿರುದ್ಧ ಸಾಕ್ಷಿಗಳನ್ನು ಕಲೆ ಹಾಕಿ 100ಕ್ಕಿಂತ ಹೆಚ್ಚಿನ ದೇಶಕ್ಕೆ ಕಳಿಸಿದ್ದಾರೆ ಅಂದರೆ ಯೋಚನೆಯನ್ನ ಮಾಡ್ರಿ, ಅದೆಷ್ಟು ವೇಗವಾಗಿ ಕಾರ್ಯಾಚರಣೆಗಳು ನಡೀತಾ ಇವೆ ಅನ್ನೋದನ್ನ. ಅದ್ಯಾರೋ rahul gandhi ಹೇಳಿದ ಹಾಗೆ ಉಗ್ರರನ್ನು ತಬ್ಬಿಕೊಳ್ಳಿ, ಅವರನ್ನು ಪ್ರೀತಿಯನ್ನು ಮಾಡಿ ಅವರೇ ಸರಿ ಹೋಗ್ತಾರೆ ಅಂದಾಕ್ಷಣ ಹೋಗಿ ಬಾಂಬುಗಳನ್ನು ಕಟ್ಟಿಕೊಂಡವರನ್ನು ತಬ್ಬಿಕೊಳ್ಳೋಕಾದ್ರೂ ಆಗುತ್ತೇನ್ರಿ? ಅದಕ್ಕೆ ದಂಡಂ ದಶಗುಣಂ ಅನ್ನೋ ಕಾರ್ಯಕ್ಕೆ ಮೋದಿ ಕೈ ಹಾಕಿದ್ದಾರೆ. ಯಾಕಂದರೆ ಭಾರತಕ್ಕೆ pakistan ದ ಪ್ಯಾರಾಮಿಲಿಟರಿಯ ಕಮಾಂಡೋ ಬಂದು ಎಲ್ಲವನ್ನ ಪ್ಲಾನ್ ಮಾಡಿದ್ದ. ಇದಕ್ಕೆ ಬೇಕಾಗಿರೋ ಸಾಕ್ಷಿಗಳು ಈಗಾಗಲೇ ಸಿಕ್ಕಿವೆ. ಯಾವುದೆಲ್ಲ ಮೇಡ್ ಇನ್ china ಡಿವೈಸ್ಗಳನ್ನು ಉಪಯೋಗಿಸಿದ್ರೋ, china ದ ಯಾವ ರೈಫಲ್ಗಳನ್ನು ಉಪಯೋಗವನ್ನು ಮಾಡಿದ್ರೋ ಅನ್ನೋದನ್ನು ಸಾಕ್ಷಿ ಸಮೇತ ಕೊಡ್ತಾ ಇದೆ. ಇಲ್ಲಿಯ ತನಕ ಪಾಕಿಗಳು ನಮ್ದುಗೆ ಉಗ್ರರುದುಗೆ ಸಂಬಂಧ ಇಲ್ಲ ಅಂತ ಬೊಗಳೆಯನ್ನು ಬಿಡ್ತಾ ಇದ್ರು. ಎಷ್ಟೇ ಆದರೂ ಸುಳ್ಳು ಅನ್ನೋದು ಪಾಕಿಗಳ ಮನೆ ದೇವರು ಇದ್ದ ಹಾಗೆ. ಸತ್ಯವನ್ನು ಹೇಳಿದ ದಿನ ಆ ಬಡ್ಡಿ ಮಕ್ಕಳು ಸತ್ತೇ ಹೋಗ್ತಾರೆ. ಈಗ ಭಾರತಕ್ಕೆ ಬಂದು ಪ್ಲಾನ್ ಮಾಡಿದ್ದ pakistan ದ ಪ್ಯಾರಾಮಿಲಿಟರಿ ಕಮಾಂಡೋ ಇದ್ದಾನಲ್ಲ, ಅವನನ್ನ ಸೇನೆಗೆ ಅಪಾಯಿಂಟ್ ಮಾಡಿಕೊಂಡಿದ್ದು pakistan ದ ಮುಲ್ಲಾ ಜನರಲ್ ಆಸಿಮ್ ಮುನೀರ್. pakistan ದ ಸೇನೆಯ ಕಮಾಂಡರ್ ಒಬ್ಬ ಅಲ್ಲಿನ ಸೇನೆಗೆ ಗೊತ್ತಿಲ್ಲದ ಹಾಗೆ ಭಾರತದ ಒಳಗೆ ಬಂದು ಸೇನೆ ಉಪಯೋಗ ಮಾಡೋ ವಸ್ತುಗಳನ್ನು ಉಗ್ರರಿಗೆ ಕೊಡೋದಕ್ಕಾದರೂ ಸಾಧ್ಯನಾ? ಹೀಗಾಗಿ ಸುಳ್ಳು ಹೇಳಿದ್ದ ಮುನೀರ ಈಗ ತಗ್ಲಾಕೊಂಡಿದ್ದಾನೆ. ಮುಲ್ಲಾ ಜನರಲ್ ಈ ಕೆಲಸವನ್ನು ಮಾಡಿಸಿದ್ದಾನೆ ಅನ್ನೋದು ಈಗ ಖಚಿತ ಆಗ್ತಾ ಇದೆ. pakistan ದ ಸೇನೆಯಿಂದ ಒಬ್ಬ ಮಾತ್ರ ಬಂದಿರಲಿಲ್ಲ, ಇನ್ನೊಂದಷ್ಟು ಸೈನಿಕರು ಬಂದಿದ್ರು. ಸ್ಥಳೀಯರನ್ನ ಈ ಕೃತ್ಯಕ್ಕೆ ಬಳಸಿಕೊಂಡಿದ್ರು ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಸಾಕ್ಷಿಗಳನ್ನ ವಿಶ್ವದ ಮುಂದೆ ಭಾರತ ಬಿಚ್ಚಿ ಇಡ್ತಾ ಇದೆ. ಈ ನರಮೇಧಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 1,500ಕ್ಕೂ ಹೆಚ್ಚು ಜನರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಗೆಳೆಯರೆ, ನವಭಾರತ ಅನ್ನೋದು ಯಾಕೆ ಆಗಾಗ ಹೇಳ್ತಾ ಇರ್ತೀವಿ ಅಂದರೆ, ವಿಶ್ವಸಂಸ್ಥೆಯಲ್ಲಿ ಭಾರತದ ಪ್ರತಿನಿಧಿ ರೊಚ್ಚಿಗೆದ್ದು ಮಾತನಾಡಿದ್ದಾರೆ. pakistan ದ ಮಂತ್ರಿ ನಾವು ಭಯೋತ್ಪಾದಕ ಕೃತ್ಯಗಳನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಇಡೀ ವಿಶ್ವದ ಮುಂದೆ ಒಪ್ಪಿಕೊಂಡಿದ್ದಾನೆ. ಆದರೂ ಯಾಕೆ pakistan ದ ಪರ ಕೆಲವರು ಮಾತಾಡೋ ಯೋಚನೆಯನ್ನು ಮಾಡ್ತಾ ಇದ್ದಾರೆ? ಅವರೇ ಒಪ್ಪಿಕೊಂಡು ಇಡೀ ಜಗತ್ತಿನ ಮುಂದೆ ಹೇಳಿದ್ರು, ಹಿಂಗ್ಯಾಕೆ ಆಡ್ತಾ ಇದ್ದಾರೆ ಅಂತ ಗುಡುಗಿದ್ದೇ ತಡ. ವಿಶ್ವಸಂಸ್ಥೆ ಕೂಡ ಭಾರತದ ಪರವಾಗಿ ಧ್ವನಿಯನ್ನೇ ಎತ್ತಿದೆ. ಈಗ ವಿಶ್ವಸಂಸ್ಥೆ ಹೇಳ್ತಾ ಇದೆ, ಇಂತಹ ಕುಕೃತ್ಯವನ್ನು ನಡೆಸಿದವರನ್ನ ಹೆಡೆಮುರಿ ಕಟ್ಟಬೇಕು, ಭಯೋತ್ಪಾದನೆ ನಿರ್ಮೂಲನೆಗೆ ಎಲ್ಲ ರೀತಿಯ ಕಠಿಣ ಕ್ರಮಗಳನ್ನು ತಗೊಳ್ಳಿ ಅಂತ ವಿಶ್ವಸಂಸ್ಥೆ ಆದೇಶವನ್ನು ಕೊಟ್ಟಿದೆ. ಈಗ ಸಾಕ್ಷಿಗಳನ್ನು ಇಟ್ಟು ನಮ್ಮ ಪ್ರತಿನಿಧಿ ಗುಡುಗಿದ್ದಾರೆ. ಈ ವಿಡಿಯೋವನ್ನು ಸ್ವಲ್ಪ ನೋಡಿಬಿಡಿ.
India deeply appreciates and values the strong, unequivocal support and solidarity extended by leaders and governments across the world in wake of the recent terrorist attack at Pahalgam, Union Territory of Jammu and Kashmir. This is a testimony to the international community's zero tolerance for terrorism. The Pahalgam terrorist attack represents the largest number of civilian casualties since the horrific 26/11 Mumbai attacks in 2008. Having been a victim of cross-border terrorism for decades, India fully understands the long-lasting impact such acts have on victims, their families, and society. As the UN Security Council in its statement has said, perpetrators, organizers, financiers, and sponsors of reprehensible acts of terrorism must be held accountable and brought to justice. Acts of terrorism are criminal and unjustifiable, regardless of their motivation, wherever, whenever, and by whomever committed. We reiterate that terrorism in all its forms must be condemned unequivocally. The establishment of the Victims of Terrorism Association is a significant step in this regard. It will create a structured, safe space for victims to be heard and supported.
India believes that initiatives like Bhutan are essential to strengthening the global response to terrorism, ensuring that victims remain at the center of our collective efforts.
ಗೆಳೆಯರೆ, ಮೊದಲನೆಯದಾಗಿ ಅಮೆರಿಕ ಭಾರತದ ಪರವಾಗಿ ನಿಲ್ತಾ ಇದೆ. ಇನ್ನು ರಷ್ಯಾ ಯುದ್ಧ ನಡೆದರೆ ಎಲ್ಲ ರೀತಿಯ ಶಸ್ತ್ರಾಸ್ತ್ರಗಳನ್ನು ಕೊಡ್ತೀವಿ ಅನ್ನೋ ಘೋಷಣೆಯನ್ನ ಮಾಡಿದೆ. ಇನ್ನು israel ಭಾರತಕ್ಕೆ ಬೇಕಾದ ಎಲ್ಲ ರೀತಿಯ ಬೆಂಬಲವನ್ನು ಕೊಡ್ತೀವಿ ಅಂತ ಮೊದಲೇ ಹೇಳಿತ್ತು. ಈಗ ಮಹತ್ವದ ಬೆಳವಣಿಗೆ ಅಂದರೆ ಅದು ಅಫ್ಘಾನಿಸ್ತಾನ ಭಾರತದ ಪರ ಯುದ್ಧವನ್ನು ಮಾಡೋಕೆ ನಾವು ಸಿದ್ಧರಿದ್ದೀವಿ ಅನ್ನೋ ಘೋಷಣೆಯನ್ನು ಮಾಡ್ತಾ ಇದೆ. ಇನ್ನು pakistan ಕ್ಕೆ ಟರ್ಕಿ ಮತ್ತು china ಮಾತ್ರ ಬೆಂಬಲ ಸಿಗ್ತಾ ಇದೆ. ಟರ್ಕಿಯಿಂದ ಕೆಲವೊಂದು ಶಸ್ತ್ರಾಸ್ತ್ರಗಳು pakistan ಕ್ಕೆ ಬಂದಿವೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಕೆನಡಾ ನಾವು ಎಲ್ಲೂ ಹೋಗಲ್ಲ ಅಂತ ಸುಮ್ಮನೆ ಇದೆ. ಆದರೆ ಇನ್ನುಳಿದ ರಾಷ್ಟ್ರಗಳಿವೆಯಲ್ಲ, ಇವೆಲ್ಲವೂ ಭಾರತದ ಬೆಂಬಲಕ್ಕೆ ನಿಂತಿವೆ. 100 ದೇಶಗಳಿಗೆ ಸಾಕ್ಷಿಯನ್ನು ಸುಮ್ಮನೆ ಯಾರು ಕೊಡಲ್ಲ. ಅತಿ ದೊಡ್ಡ ಹೆಜ್ಜೆಯನ್ನು ಇಡಬೇಕು ಅನ್ನೋ ಚಿಂತನೆಯನ್ನು ಭಾರತ ಮಾಡಿತ್ತು. ಇಲ್ಲಿ ಭಾರತದ ಟಾರ್ಗೆಟ್ POK, ಅದಕ್ಕೆ ಕಾಯ್ತಾ ಇತ್ತು. ಈಗಾಗಲೇ pakistan ದ ಸೇನೆಯ ವಿರುದ್ಧ POKಯ ಜನರು ಕೂಡ ತಿರುಗಿ ಬಿದ್ದಿದ್ದಾರೆ. ಇದೇ ಒಳ್ಳೆಯ ಸಮಯ ಅಂತ ಭಾರತ ದೊಡ್ಡದಾದ ಕ್ರಮವನ್ನೇ ತೆಗೆದುಕೊಳ್ಳುತ್ತೆ. ಇನ್ನು ರಾಜತಾಂತ್ರಿಕ ಕ್ರಮಗಳನ್ನು ತೆಗೆದುಕೊಂಡಿತ್ತು. pakistan ಕ್ಕೆ ಅದರ ಬಗ್ಗೆ ಜಾಸ್ತಿ ತಲೆಯನ್ನು ಕೆಡಿಸಿಕೊಂಡಿರಲಿಲ್ಲ. ಈಗ ವಾಘಾ ಗಡಿ ಬಂದಾಗಿರೋದ್ರಿಂದ pakistan ಕ್ಕೆ ಸಾವಿರಾರು ಕೋಟಿ ನಷ್ಟ ಆಗಿದೆ. ಭಾರತ ಕೇವಲ ಸರ್ಜಿಕಲ್ ಸ್ಟ್ರೈಕ್ ನಡೆಸೋ ಚಿಂತನೆಯನ್ನ ಮಾಡಲಿಲ್ಲ. ಇನ್ನು ಎಡವಟ್ಟು ಮಾಡಿಕೊಂಡಿರೋ ಪಾಕ್ ಪ್ರಧಾನಿ ಶಿಮ್ಲಾ ಒಪ್ಪಂದವನ್ನು ರದ್ದು ಮಾಡಿಕೊಂಡಿದ್ದ. ಆದರೆ LOC ಒಪ್ಪಂದ ಕೂಡ ಅದೇ ಶಿಮ್ಲಾ ಒಪ್ಪಂದದ ಒಂದು ಭಾಗ ಅನ್ನೋದು ಆ ಮುಟ್ಟಾಳನಿಗೆ ಗೊತ್ತಾಗ್ಲೇ ಇಲ್ವೋ ಏನೋ ಗೊತ್ತಿಲ್ಲ. ಈಗ ಒಂದು ರೀತಿಯಲ್ಲಿ ಭಾರತ ಮತ್ತು pakistan ಅಂದರೆ POK ಇತ್ತಲ್ಲ, ಅದ್ರ ಮಧ್ಯೆ ಲೈನ್ ಆಫ್ ಕಂಟ್ರೋಲ್ ಇದ್ದದ್ದು ಈಗ ಇಲ್ಲದ ರೀತಿ ಆಗೋಗಿದೆ. ಹಾಗಾಗಿ ಭಾರತೀಯ ಸೇನೆ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಹೋಗಬಹುದು. ಹಾಗಾಗಿ ಸೇನೆ ಎಲ್ಲ ರೀತಿಯ ಕ್ರಮಕ್ಕೂ ಸಿದ್ಧ, ಆದೇಶಕ್ಕಾಗಿ ಮಾತ್ರ ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ ಇದೆ. ಈಗ LOC ಇಲ್ಲ ಅಂದಮೇಲೆ ಅದು ನಮ್ಮದೇ ಅಂತ ನಾವು ರಾಜಾರೋಷವಾಗಿ ಹೇಳ್ಕೊಳ್ಬಹುದು. ನಾವು ಎಲ್ಲಿಗೆ ಬೇಕಾದರೂ ನುಗ್ಗಬಹುದು. ಸದ್ಯದಲ್ಲೇ POKಯನ್ನು ಭಾರತಕ್ಕೆ ಸೇರಿಸಿಕೊಳ್ಳೋ ರಣತಂತ್ರವನ್ನು ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕೆ ದಾಳಿಯನ್ನು ಮಾಡೋದನ್ನು ವಿಳಂಬ ಮಾಡ್ತಾ ಇದೆ. ಇಡೀ ವಿಶ್ವದ ಎಲ್ಲ ದೇಶಗಳ ವಿಶ್ವಾಸವನ್ನು ಪಡೆದು POK ವಶಕ್ಕೆ ಪಡೆಯೋಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇದೆಲ್ಲವೂ ಪಾಕ್ ಸೇನೆಗೆ ಅನುಮಾನ ಬಂದು POK ಜನರನ್ನು ಇಟ್ಟುಕೊಂಡು ಆಟವನ್ನು ಆಡೋ ಯೋಚನೆ ಮಾಡ್ತಾ ಇದೆ. ಒಂದು ವೇಳೆ ಭಾರತದ ಸೇನೆ ದಾಳಿಯನ್ನು ಮಾಡಿದರೆ POK ಜನರನ್ನು ಹತ್ಯೆ ಮಾಡಿ ಇದನ್ನು ಭಾರತದ ಸೈನಿಕರೇ ಮಾಡಿದ್ದು ಅಂತ ಬಿಂಬಿಸೋಕೆ ತಯಾರಿಗಳನ್ನು ಮಾಡಿಕೊಳ್ತಾ ಇದೆ. ಇನ್ನು ಇದನ್ನೆಲ್ಲ ಯಾವ ಕಣ್ಣಿಂದ ನೋಡೋದು ಅಂತ pakistan ದ ಪ್ರಧಾನಿ ಅದೇನೋ ಆಗಿ ಹೋಗಿದೆ ಅಂತ ಆಸ್ಪತ್ರೆಯನ್ನು ಸೇರ್ಕೊಂಡಿದ್ದಾನೆ. ಅವನಿಗೆ ಅಂದರೆ ಆಗಿರುತ್ತೆ. ಭಾರತ ದಾಳಿಯನ್ನು ಮಾಡುತ್ತೆ ಅನ್ನೋದು ಅವನಿಗೂ ಗೊತ್ತು. ಅಲ್ಲಿ ನಾವು ಏನನ್ನು ಮಾಡೋಕ್ಕೂ ಆಗಲ್ಲ ಅನ್ನೋದು ಗೊತ್ತಿದೆ. ಕೊನೆಗೆ ಎಲ್ಲವೂ ಮುಗಿದ ಮೇಲೆ ಬಂದು ಅಲ್ಲಿನ ಜನರ ಮುಂದೆ ನಾನು ಇದ್ದಿದ್ರೆ ಇಷ್ಟೆಲ್ಲ ಆಗೋಕೆ ಬಿಡ್ತಾ ಇರಲಿಲ್ಲ, ನಾನು ಇಲ್ಲದೇ ಇದ್ದಾಗ ಭಾರತ ಹೀಗೆ ಮಾಡಿಬಿಟ್ಟಿದೆ ನಮ್ಮ ದೇಶದ ಮೇಲೆ ಅಂತ ಅಲ್ಲಿ ಇಲ್ಲದನ್ನು ಜನರ ಮುಂದೆ ಹೇಳಿಬಿಟ್ಟು ಮತ್ತೊಂದಷ್ಟು ದಿನ ಅಧಿಕಾರವನ್ನು ಹಿಡ್ಕೊಂಡು ಕುತ್ಕೊಳ್ಳೋ ಯೋಚನೆಯನ್ನು ಮಾಡ್ತಾನೆ. ಇದರ ಮಧ್ಯೆ ಭಾರತದ ಬಾಂಬ್ ಡಿಸ್ಟ್ರಾಯರ್ಗಳು, ಪವರ್ಫುಲ್ S-400 ಮಿಸೈಲ್ಗಳು ಈಗಾಗಲೇ ಗಡಿಯನ್ನು ತಲುಪಿವೆ. ಗೆಳೆಯರೆ, pakistan ದ ರಕ್ಷಣಾ ಸಚಿವ khwaja asif ಇನ್ನು 4 ದಿನಗಳಲ್ಲಿ ಭಾರತ ಏನಾದರೂ ಮಾಡಿ ಹಾಕುತ್ತೆ ನಮ್ಮನ್ನ ಅಂತ ಹೇಳಿದ್ದ. ಅದು ಯಾವ ಬಾಯಲ್ಲಿ ಹೇಳಿದ್ನೋ ಅವನ ಬಾಯಿಗೆ ಒಂದಷ್ಟು ತಗೊಂಡೋಗಿ ಸಕ್ಕರೆನೋ ಸ್ವೀಟನ್ನು ಹಾಕ್ರಿ. ಯಾಕಂದರೆ ಇಂದು ನಡೆಯಬೇಕಾಗಿದ್ದ ಸಭೆಗೂ ಮೊದಲೇ ನಿನ್ನೆ ರಾತ್ರಿ ನಡೆದ CCS ಮೀಟಿಂಗ್ನಲ್ಲಿ ಭಾರತೀಯ ಸೇನೆಗೆ ಫ್ರೀ ಹ್ಯಾಂಡನ್ನು ಮೋದಿ ಸರ್ಕಾರ ಕೊಟ್ಟಿದೆ. ಭಾರತೀಯ ಸೇನೆ ಖುದ್ದು ಏನು ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿ ಯಾವ ಶಸ್ತ್ರಾಸ್ತ್ರಗಳನ್ನು ಬಳಸಬೇಕು ಅನ್ನೋದನ್ನು ಸೇನೆಗೆ ಬಿಟ್ಟಿದ್ದಾರೆ. ಈಗ ವಾಯುಪಡೆ, ನೌಕಾಪಡೆ, ಭೂಪಡೆ ಎಲ್ಲವೂ ಆಕ್ಷನ್ಗೆ ಇಳಿದಿವೆ. ಈ ಕುರಿತಾದ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಗೊಂಡು ಬರ್ತೀನಿ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.